ಜೈರಾಜ್, ಪೃಥ್ವಿರಾಜ್, ಇರುವೆ ತುಂಬಿದ ಗೂಡಿನಂತಿರುವ ನಮ್ಮ ಸಂಸಾರದಲ್ಲಿ ಆಸ್ತಿ ಆಸೆಗೋಸ್ಕರ ಹೆತ್ತ ನನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿ ಯಾರಿಗೆ ಗೊತ್ತಿಲ್ಲದ ಹಾಗೆ ಹಾಳಾಗಿದ್ದೆನೆಂದು ತಿಳಿದುಕೊಂಡಿರುವೆಯಾ? ನೆವರ್. ನೋಡ್ತಾ ಇರಲೇ, ಗೊತ್ತಿಲ್ಲದ ಗೊತ್ತಿನಲ್ಲಿ ಮದವೇರಿದ ಮದ್ದಾಣಿಯಂತೆ ನಿನ್ನ ಕಪಟ ಅರಮನೆಗೆ ನುಗ್ಗಿ ನೀ ಕಟ್ಟಿದ ಸಾಮ್ರಾಜ್ಯವನ್ನು ನೆಲಸಮ ಮಾಡಿ ನೀನು ಮಾಡುತ್ತಿರುವ ಕರ್ಮದ ಕೆಲಸಕ್ಕೆ ಧರ್ಮದ ಶಿಕ್ಷೆ ಕೊಡಿಸಿದಾಗಲೇ ಸೇಡಿಗಾಗಿ ಹೊದ ತೊಟ್ಟ ಕಲಿಯುಗದ ಕರ್ಣನೇ ಅಲ್ಲ.
ಛೇ, ಎಂತ ಗಂಡಸರು ಅಂತೀನಿ. ಅಲ್ಲ, ಹಾದಿ ಹಿಡ್ದ ಹೋಗೋ ಹೆಣ್ಣು ಮಕ್ಕಳನ್ನು ನೋಡಿ ಬೇಕಂತಲೇ ಡಿಕ್ಕಿ ಹೊಡೆದು ಅವ್ರಿಗೆ ಏನು ಸಂತೋಷನೇ ಏನೋ ಗೊತ್ತಿಲ್ಲ. ಛೀ, ನಾಚಿಗೇಡಿಗಳು.
ಲೇ ಹುಚ್ಚು ಹೆಣ್ಣು, ನಿನ್ನಂತ ಹೊಲಸು ಹೆಣ್ಣುಗಳನ್ನು ಮುಟ್ಟಿ ಮೈ ಹೇಸಿಗೆ ಮಾಡಿಕೊಳ್ಳುವ ಹೇಸಿಗಂಡಸು ನಾನಲ್ಲ.
ನೋಡು, ನಿನ್ನ ಬಾಯಿಯಲ್ಲಿ ನಾಲಿಗೆ ಐತೆ ಅಂತ ಹೇಳಿ ಎತ್ತ ಪಿತ್ತರ ಹೊಳ್ಳಾಡಿಸಿ ಮಾತನಾಡಿದರೆ ಬಾಯಲ್ಲಿರೋ ನಾಲಿಗೆಯನ್ನು ಕಿತ್ತು ಕೈಯಲ್ಲೇ ಕೊಟ್ಟಿದ್ದೇನೆ, ಬರುವ ಎಚ್ಚರ.
ಸೋಕೆ ಮಾತುಗಳನ್ನಾಡಿ ಜಾರಿ ಹೋಗುವ ಜಾರುನಿನಿಂದ ನಾಲಿಗೆ ಕಿತ್ತಿಸಿಕೊಳ್ಳಲಿಕ್ಕೆ ನಾನೇನು ಹಾಲು ಕುಡಿಯುವ ಹಸಿಗೂಸಲ್ಲ. ನಿಮ್ಮಂತ ಹಾಲ ಹಲ ಎಬ್ಬಿಸುವ ಬಂಡ ಹೆಣ್ಣುಗಳನ್ನು ಸರಿದಾರಿಗೆ ತರುವ ಸರ್ದಾರ ನಾನು.
ಅಲ್ಲ, ಸರ್ದಾರ ಅನ್ನೋದ ನಿನಗೆ ಗೊತ್ತಿದ್ದರೆ ಬರೋ ಹೆಣ್ಣು ಮಕ್ಕಳನ್ನು ನೋಡಿ ಸೈಡ್ ಸರಿಯಲು ಗೊತ್ತಾಗುದಿಲ್ಲ ಏನೋ ನಿನ್ಗೆ?
ಲೇ, ಮೈ ಮೇಲೆ ಕಬರುಲ್ಲ ಬರುವ ನಿನ್ನನ್ನು ನೋಡಿ ಸರಿದು ನಿಲ್ಲನು. ನೀನೇನು ಊರಿಗೆ ಬಿಟ್ಟ ಬಸವಿ ಹಸುನಾ? ಇಷ್ಟೆಲ್ಲ ನನ್ನ ಸಮಯ ವ್ಯರ್ಥ ಮಾಡಿದ ತಪ್ಪಿನಾಗಾಗಿ ನಿನ್ನನ್ನು ಈಗಲೇ ಸುಟ್ಟು ಹಾಕಿ ಬಿಡುತ್ತೇನೆ.
ನೋಡಿ, ಸುಮ್ಮನೆ ಇವನ ಜೊತೆ ಒಡ ಈ ರೀತಿ ಮಾತನಾಡಿದರೆ ನನ್ನ ಪ್ರಾಣಕ್ಕೆ ಕುತ್ತು. ಸುಮ್ಮನೆ ಇವ ಹೇಳಿದಂತೆ ಕೇಳಿ ನಾನು ಸರಿದರೆ ಆಯ್ತು. ನೋಡಿ, ದಯವಿಟ್ಟು ನನ್ನನ್ನು ಏನು ಮಾಡಬೇಡಿ. ನೀವು ಹೇಳಿದಂತೆ ನಾನು ಕೇಳುತ್ತೇನೆ. ಪ್ಲೀಸ್ ನನ್ನನ್ನು ಏನು ಮಾಡಬೇಡಿ, ನಿಮ್ಮನ್ನು ಕೈ ಮುಗಿದು ಕೇಳುತ್ತೇನೆ.
ಚೋಟ್ ಇಷ್ಟು ಇಷ್ಟೆಲ್ಲ ನನ್ನ ಸಮಯ ವ್ಯರ್ಥ ಮಾಡಿದ ತಪ್ಪಿಗಾಗಿ ನಿನ್ನನ್ನು ಸುಮ್ಮನೆ ಬಿಟ್ಟರೆ ಬಿಡುವುದಿಲ್ಲ, ಈಗಲೇ ನಿನ್ನನ್ನು ಮುಗಿಸಿ ಬಿಡುತ್ತೇನೆ.
ನೋಡಿ, ನಿಮ್ಮನ್ನು ಕೈ ಮುಗಿದು ಕೇಳಿಕೊಳ್ತೇನೆ. ಆದ್ರೆ ನಿಮ್ಮ ಜೊತೆ ನಾನು ಹಾಡಿಸಿ ಅಂದರೆ ಹಾಡು ಸಹಿತ ಬಿಡುತ್ತೇನೆ. ದಯವಿಟ್ಟು ನನಗೆ ಏನು ಮಾಡಬೇಡಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚುಮು ಚುಮು ತುಳುವಲಿ ರವಿಯಾರ ಕೈಯಲ್ಲಿ, ಚುಮು ಚುಮು ತುಳುವಲಿ ರವಿಯಾರ ಕೈಯಲ್ಲಿ, ಮಿರ ಮಿರ ಮಿಂಚುವೆ ವೀರತೆಯ ರೂಪವೇ, ಮಿರ ಮಿರ ಮಿಂಚುವೆ ವೀರತೆಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಲಲ್ಲಾನಯನವು ನಿನ್ನಾನಯನವ, ನನ್ನ ನಯನವು ನಿನ್ನ ನಯನ ಚುಂಬಿಸುವ ಕವಕವೋ ಈ ಕಾಮನ ರೂಪವು, ಚುಂಬಿಸುವ ಕವಕವೋ ಈ ಕಾಮನ ರೂಪವು. ಆ ಚಂದ್ರಾರ್ಗವ, ಆ ಚಂದ್ರಾರ್ಗವ, ಆ ಚಂದ್ರಾರ್ಗವ, ಆ ಚಂದ್ರಾರ್ಗವ.
ಏಕ ಹೆಚ್ಚಾಗಿ ಹರಿವ ಹರಿವ ಈ ಎದೆಯ ಕರವೇ ಕರವೇ ಲಾಲು ಕಡಲಾಗಿ ಲಾಲು ಕಡಲಾಗಿ ನಾನು ಕಡಲಾಗಿ ಲಾಲು ಕಡಲಾಗಿ ಸುಡುವ ಬಿಸಿಲಾಗಿ ಬರಿಸೋ ಬರಿಸೋ ನೀರಾವಿ ಆಗಿ ಬರುವೆ ಬರುವೆ ಲಾಲು ನಿನ್ನೊಳಗೆ ನಾನು ನಿನ್ನೊಳಗೆ ನಾನು ನಿನ್ನೊಳಗೆ ನಾನು ನಿನ್ನೊಳಗೆ ಹೆಜ್ಜೆಯು ಬರುವ ಜೀವನ ಬೌವರ ಸಮಯ ಗಳಿಗೆಯಲ್ಲಿ ಅನುರಾಗದ ಮೊಗ್ಗು ಅರಳಿ ಕಾದಿದೆ, ಅನುರಾಗದ ಮೊಗ್ಗು ಅರಳಿ ಕಾದಿದೆ. ಈ ಆಶಾ ಲತೆಯಲ್ಲಿ ಬಲ್ಲಾರ ಪುಷ್ಪವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಲಾ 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 ಲಾ. ನೀ ಕೊಟ್ಟ ಪ್ರಾಣವನ್ನು ನಿನಗಾಗಿ ನೀಡುವಾಗ ನಾ ಕಾಣದ ಆನಂದವೇ ನೂರಾರು ಜನ್ಮದಲ್ಲೂ ನೀ ಹಾಡು ಲಾಲಿ ಹಾಡೆ ಲಾಲೆಂದು ಕೇಳಬೇಕು, ಸಂತೋಷ ಹೊಂದಬೇಕು. ಅಮ್ಮ ಅಮ್ಮ ಹೇ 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 ಆ ಹೇ ಹೇ ಆ.
ನಾ ಬಯಸಿದ ಹೆಣ್ಣು ಮತ್ತೊಬ್ಬನ ಮನೆಯ ಮಡದಿಯಾಗಿ ಹೋದ್ರಲ್ಲ ನನ್ನ ಕನಸಿನ ಕನ್ಯೆ ಶೀಲ. ಯಾರು ಇಲ್ಲದ ಸಮಯ ನೋಡಿ ಈ ಮನೆಗೆ ಬಂದು ಅವಳಿಗೆ ಹೇಗಾದರೂ ಮಾಡಿ ನನ್ನ ಹತ್ರ ಸೆರೆಯಾಗಿ ಮಾಡಬೇಕು. ಜಯರಾಜ್, ನೀ ಮಾಡುತ್ತಿರುವ ಮೋಸದ ಆಟಕ್ಕೆ ಬ್ರಹ್ಮ ಬಲೆಯನ್ನು ಬೈ ಬೀಸಿ ಆ ಬಲೆಯೊಳಗೆ ನಿನ್ನ ತಂಗಿಯನ್ನು ಸಿಲುಕಿಸಿ ಅವಳಿಂದಲೇ ನಿನ್ನ ನಾನು ಒಂದಿಲ್ಲ ಒಂದು ದಿನ ಕೊಲೆ ಮಾಡಿಸದೆ ಹೋದ್ರೆ ನನ್ನ ಹೆಸರು ಎಂಟನೆಯ ಬಂಟ ಪೃಥ್ವಿರಾಜನೇ ಅಲ್ಲ.
ಇದೇನು ಪೃಥ್ವಿರಾಜ್, ದಿಢೀರ ನಮ್ಮ ಮನೆಗೆ?
ಏನು ಇಲ್ಲ ಶೀಲಾ, ಫ್ಯಾಕ್ಟರಿ ಕೆಲಸದ ಮೇಲೆ ಸಿಟಿಗೆ ಹೋಗಿದ್ದೆ. ಬರುವಾಗ ಗಾಡಿ ಕೈ ಕೊಟ್ಟು ಅದಕ್ಕೆ ನಡೆದುಕೊಂಡು ಬರುವಾಗ ನಿನ್ನ ನೆನಪಾಯ್ತು, ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹೌದು, ಏನು ಈ ನಿನ್ನ ಸ್ಥಿತಿ? ಹುಟ್ಟಿರುವುದು ಸೀರೆ, ಉಳಿದಿರುವುದು ಈ ಹಾಳು ಮನೆಯಲ್ಲಿ.
ಏನ್ ಮಾಡುದು, ಹಣೆ ಬರಕ್ಕೆ ಹೊಣೆ ಯಾರು ಅನ್ನೋ ಹಾಗೆ ಆ ದೇವರು ಬರೆದಿರುವ ಆ ನಿರ್ಣಯಲ್ಲಿ ನಾವು ನಡೆಯಬೇಕಲ್ವೇ?
ಶೀಲಾ, ಸುಂದರವಾದ ಹೂದೋಟದಲ್ಲಿ ಬೆಳೆದ ಹೂವು ದೇವರಿಗೆ ಅರ್ಪಣೆಯಾಗುತ್ತೇನೆ ಎಂದು ಬಯಸುತ್ತದೆ ವಿನಃ ಸ್ಮಶಾನಕ್ಕೆ ಹೋಗುವ, ಶವಕ್ಕೆ ಹೋಗುವ ಹೋಗುತ್ತೇನೆ ಎಂದು ಯಾವ ಹೂವು ಬಯಸುವುದಿಲ್ಲ.
ಹಾಗಂತ ಮಾತ್ರಕ್ಕೆ ಬಿಟ್ಟು ಬರೋದಕ್ಕೆ ಸಾಧ್ಯವೇ? ಆ ದೇವರು ಬರೆದಿರೋ ಪಂಚಾಮೃತಂತೂ ನಾವು ಅನುಭವಿಸಲೇಬೇಕು.
ಶೀಲಾ, ಸುಖದ ಸುಪ್ಪತ್ತಿಗೆಯಲ್ಲಿ ಹಾಯಾಗಿ ಸ್ವಚ್ಛಂದವಾಗಿ ಹಾರಾಡಬೇಕಾದ ಹಕ್ಕಿ ಇಂದು ಜೈಲು ಹಕ್ಕಿ. ನೀನು ಜೈಲು ಹಕ್ಕಿ ಆದ ಮಾತ್ರಕ್ಕೆ ಈ ನಿನ್ನ ಯೌವನದ ಸುಖ ಸಂತೋಷನ ಬಲಿ ಕೊಡ್ತೀಯಾ?
ಏನ್ ಮಾಡುದು ಪೃಥ್ವಿರಾಜ್, ನಾನು ಕಂಡಿರೋ ಕನಸುಗಳೆಲ್ಲ ಒಡೆದ ಕನ್ನಡಿ ಅಂತಾಗಿದೆ. ಮೇಲಾಗಿ ಮನಸ್ಸು ಬಿಚ್ಚಿ ಹಾರಾಡ್ಬೇಕಂದ್ರೆ ಆ ಶಂಕರನ ಹೆಂಡತಿ ಎಂಬ ಕಟ್ಟಳೆಗಳು ನನ್ನನ್ನು ಕಟ್ಟು ಹಾಕ್ತಾ ಇದೆ. ಅಂದ ಮೇಲೆ ನಾನೇನ್ ಮಾಡ್ಬೇಕೆನ್ನುವುದು ನನಗೊಂದು ತಿಳಿತಾನೆ ಇಲ್ಲ.
ಕಟ್ಟಳೆ ಶೀಲಾ, ಕಟ್ಟಳೆ ಎಂಬ ನಿಯಮನ್ನೇ ಹೂಡಿಸಿದು ಇದೇ ಸಮಾಜ. ರಾತ್ರಿ ಹೊತ್ತಿನಲ್ಲಿ ಗೋಡೆ ಹಾರಿ ಬಂದು ಇದೇ ಪಂಚಾಯತ್ ತುಂಬಿಕೊಂಡಿದ್ರೆ ಈ ನಿನ್ನ ಸಮಾಜದಲ್ಲಿ. ಅಷ್ಟೇ ಯಾಕೆ, ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿ ಗಂಡ ಹೆಂಡರ ನಡುವೆ ಜಗಳ ತಂದು ಅವರ ಕೊನೆಗೆ ಅವರ ಸಂಸಾರವನ್ನೇ ಒಡೆದು ಅವನ ಹೆಂಡತಿಯೊಂದಿಗೆ ರಾತ್ರಿ ಹೊತ್ತು ಕಳೆಯುತ್ತಾರೆ. ಇದೇ ಪಂಚಾಯತ್ ತುಂಬುವುದ್ರೆ ಸಮಾಜದಲ್ಲಿ. ಅಂದಾಗ ನೀ ಏಕೆ ಯೋಚಿಸುವೆ ಅದರ ಬಗ್ಗೆ?
ಹೊಟ್ಟೆಗೆ ಹಿಟ್ಟಿರ್ದಿದ್ರು ರತಿ ಸುಖ ಬೇಡೋದು ಈ ಹೆಣ್ಣು. ಗಂಡಿನ ತೋಳತಕ್ಕೆ ಬೇಕು ಅಂತ ನನ್ನ ಮನಸ್ಸು ಬಯಸ್ತಾ ಇದೆ. ಆದ್ರೆ ನನ್ನ ಗಂಡ ನೋಡಿದ್ರೆ ಯಾವತ್ತಿದ್ರು ತಂದೆ ಮಾತಿಗೆ ಕೂಡಿರ್ತಾನೆ. ಹೀಗಿರುವಾಗ ಅದೆಲ್ಲ ಹೇಗೆ ಸಾಧ್ಯ?
ಶೀಲಾ, ಈ ಏಳು ಕೋಟಿ ಜೀವರಾಶಿಗಳಲ್ಲಿ ಹುಟ್ಟಿ ಬಂದಿದ್ದು ಈ ಮನುಷ್ಯ ಜನ್ಮ. ಅಂದಾಗ ಮತ್ತೆ ಮತ್ತೆ ಹುಟ್ಟಿ ಬರಲು ಇದು ಹುಲ್ಲು ಜನ್ಮವಲ್ಲ. ಈ ಸಿಕ್ಕ ಸಮಯವನ್ನು ವ್ಯರ್ಥ ಮಾಡದೆ ಅನುಭವಿಸಬೇಕು ಅಷ್ಟೇ.
ಸುಖ ಬೇಕು ನಿಜ, ಆದ್ರೆ ಇಲ್ಲದ ದಾರಿಯನ್ನು ಆಯ್ದುಕೊಂಡ್ರೆ ಈ ಸಮಾಜ ಒಪ್ಪಬಹುದೇ?
ಸಮಾಜ ಶೀಲಾ, ಒಂದು ಹೆಣ್ಣು ಸುಖ ಕೊಡಲಿಕ್ಕೆ ಕರೆದಾಗ ಅವಳು ಒಲೆ ಎಂದಾಕ್ಷಣಕ್ಕೆ ಅವಳಿಗೆ ಸೂಳೆ ಪಟ್ಟ ಕೊಡುತ್ತಾರೆ, ಅದೇ ಸಮಾಜ. ಅಷ್ಟೇ ಯಾಕೆ, ಬಡವನ ಹೆಂಡತಿ ಚೆನ್ನಾಗಿದ್ದಾಳೆ ಎಂದ ಎಂದ ಮಾತ್ರಕ್ಕೆ ಅವನ ಮನೆಗೆ ರಾತ್ರಿ ಹೊತ್ತು ಹೋಗಿ ಸಕ್ಕಾಪಟ್ಟಿ ಸರಾಯಿ ಕೊಡಿಸಿ ಅವನ ಹೆಂಡತಿಯೊಂದಿಗೆ ರಾತ್ರಿ ಒಂದು ರಾತ್ರಿ ಕಳೆಯುತ್ತಾನೆ ಇದೇ ಸಮಾಜದವರು. ವಯಸ್ಸು ಅರವತ್ತಾದರೂ ಆರು ವರ್ಷದ ಹಸುಳೆಯ ಮೇಲೆ ಅತ್ಯಾಚಾರ ಮಾಡಿದ್ರಲ್ಲ, ಇದೇ ಲಪ್ಪಂಗ ಲಪ್ಪಂಗರ ಸಮಾಜ. ಅಂದಾಗ ನೀನ್ ಯಾಕೆ ಚಿಂತಿಸುವ ಇದರ ಬಗ್ಗೆ?
ಹಾಗಾದ್ರೆ ಹುಚ್ಚೆದ್ದು ಕುಣಿ ಎನ್ನುತ್ತಿದೆ ಈ ನನ್ನ ಮನ. ಈಗ ನಾನೇನ್ ಮಾಡ್ಬೇಕು?
ಹೌದು ಶೀಲಾ, ನೀನು ಸಾವಿರ ಸಲ ಯೋಚಿಸಿದರೂ ನಿನಗೆ ಕೊನೆಗೆ ಸಿಗುವ ಉತ್ತರ ಪ್ರಣಯ ಸುಖ. ನೀನು ಇದಕ್ಕೆ ಒಪ್ಪಿದರೆ ನಾನಾಗುವೆ ಅದಕ್ಕೆ ಪ್ರಾಣ ಸಖ. ಏನಂತೀಯ?
ಹಾಗಾದ್ರೆ ಈ ನಮ್ಮ ಪ್ರೀತಿ ನಾಟಕ ನನ್ನ ಗಂಡನ ಮನೆಯವರಿಗೆ ಗೊತ್ತಾದ್ರೆ ನನ್ನ ಗತಿ ಏನು?
ಶೀಲಾ, ವಿದ್ಯಾವಂತನಾದರೂ ಬುದ್ಧಿ ಇಲ್ಲದ ನಿನ್ನ ಗಂಡ, ಬಡತನದಲ್ಲಿ ಬೆಂದು ಬೆಳೆದ ನಿನ್ನ ಮಾವ, ಇನ್ನು ಅಪ್ಪ ಹಾಕಿದ ಆಲದ ಮರಕ್ಕೆ ನೀರು ಒಯ್ಯುತ್ತಿರುವ ನಿನ್ನ ಅಕ್ಕ ಭಾವ ಇರುವಾಗ, ಇಂಥವ್ರು ಇರುವಾಗ ಯಾಕೆ ನಿನಗೆ ಭಯ? ಏನೋ ಒಂದು ವೇಳೆ ನಿನಗೆ ತೊಂದರೆ ಬಂದರೆ ಮರುಕ್ಷಣದಲ್ಲಿ ನಿನ್ನನ್ನು ನನ್ನ ಮಹಾರಾಣಿಯಾಗಿ ಮಾಡಿಕೊಳ್ಳುತ್ತೇನೆ. ಏನಂತೀಯ?
ಚೇತನ್, ಇಷ್ಟು ದಿನ ಚಿಂತೆಯಲ್ಲಿದ್ದ ಈ ನನ್ನ ಮನಸ್ಸು ಹಗುರು ಮಾಡಿದ ಹಮ್ಮೀರ ನೀನು. ಕಮಾನ್, ನೀವ್ ಹೇಳಿದ ಹಾಗೆ ಆಗ್ಲಿ.
ಶೀಲಾ, ಈ ಸಂತೋಷ ಸಮಯದಲ್ಲಿ ಒಂದು ಸುಮಧುರ ಗೀತೆ ಆದ್ರೂ ಹಾಡಬಾರ್ದೆ?
ಮಾನಸ ಲೋಕದ ಪ್ರೇಮ ಕಲ್ಲು ಬಡಿಮಾ ಬಡಿಮಾ ಸವಿ ಸೊಗಸಲು ನೀಡುವ ಬಡಿಮಾ ಬಡಿಮಾ ಸವಿ ಸೊಗಸಲು ನೀಡುವ ಹೃದಯ ದೇಶನ ಪ್ರೇಮ ಕಲ್ಲು ಕೊಡುವ ಕೊಡುವ ಸವಿ ಸೊಗಸಲು ನೀಡುವ ಸರಿಬಾ ಬಡಿವಾ ಸವಿ ಸೊಗಸಲು ನೀಡುವ. ಎಲ್ಲ ಎದೆಯಲೇ ಎಲ ಹೆಜ್ಜೆಯ ಸಪ್ಪಳ ವಿರಹದ ತಳಮಳ ಗುರುಬೆಟ್ಟು ಹಚ್ಚಿದೆ. ಎಲ್ಲ ಎದೆಯಲೇ ಇಲ ಹೆಜ್ಜೆಯ ಸಪ್ಪಳ ವಿರಹದ ತಳಮಳ ಗುರುಬೆಟ್ಟು ಹಚ್ಚಿದೆ. ನನ್ನಿ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉಲ್ಬಂತನಾಗಿ ಬಿಟ್ಟೆ ನೀನು ನಕ್ಕಾಗ. ನನ್ನಿ ಮನಸ್ಸು ಮಾಯವಾಯ್ತು ನಿನ್ನ ಕಂಡಾಗ, ಉಲ್ಮತ್ತನಾಗಿ ಬಿಟ್ಟೆ ನೀನು ನಕ್ಕಾಗ. ಬಡಿಬಾ ಬಡಿಬಾ ಸವಿ ಸೊಗಸರು ನೀಡುವ ಕೊಡುವ ಕೊಡುವ ಮಧುರದವನು ನೀಡುವ. ಮಾನಸ ಲೋಕದ ಪ್ರೇಮ ಕಲ್ಲು ಬಡಿಬಾ ಬಡಿಬಾ ಸವಿ ಸೊಗಸದು ನೀಡುವ. ಲಲಲಾ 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 ಲಲಲಾ.
ಹಾ ರಾಜ, ನನ್ನ ಅಕ್ಕ ಹಾಗೂ ಭಾಗವ ಬರೋ ಸಮಯವಾಯಿತು, ನೀವಿನ್ನು ಹೊರಡಿ.
ಹಾಗಾದ್ರೆ ನಮ್ಮ ಮುಂದಿನ ಭೇಟಿ
ನಾಳೆ ಹೇಳ್ತೀನಲ್ಲ, ಸಮಯ ಸಿಕ್ಕಾಗ ಬರೆಯೂರಂತೆ. ನಾನೇನ್ ಬರ್ಲಾ? ಬಾಯ್.
Okay, ಬಾಯ್. ಶೀಲಾ, ನಾ ಬೀಸಿದ ಗಾಣದ ಮೀನಿಗೆ ಸಿಕ್ಕ ಮೀನು ನೀನು. ಮುಂದೆ ಒಂದು ದಿನ ನಿನ್ನನ್ನು ನಾನು ಆಡಿಸಿದಂತೆ ಆಡಲೇಬೇಕು. ಅಂಥದ್ರಲ್ಲಿ ಸಿಕ್ಕ ಸಮಯವನ್ನು ವ್ಯರ್ಥ ಮಾಡದೆ ಆ ನಿಮ್ಮಣ್ಣ ನಿಮ್ಮಣ್ಣನಿಗೆ ಸಂಚು ಮಾಡಿ ಅವನ ಆಸ್ತಿಯನ್ನು ನನ್ನ ನನ್ನ ಹತ್ರ ದಕ್ಕಿಸಿಕೊಳ್ಳುವ ಹಾಗೆ ಮಾಡಲೇಬೇಕು. ಅದನ್ನು ಮಾಡೇ ಮಾಡ್ತೀನಿ.